Hello, welcome back to my channel. Previous ವ್ಲಾಗಲ್ಲಿ ನನ್ನ ಎಜುಕೇಷನ್ ಬಗ್ಗೆ ಮತ್ತು ನನ್ನ ಬಾಲ್ಯದ ನೆನಪುಗಳ ಬಗ್ಗೆ ಹೇಳಿದ್ದೆ. ಬಟ್ ಆದರೆ ನನ್ನ ತಂದೆ ಹೆಂಗೆ ತೀರೋದ್ರು ಮತ್ತು ನನ್ನ ಫ್ರೆಂಡ್ಸ್ಗಳೆಲ್ಲ ಯಾರ್ಯಾರು ಸಿಕ್ಕಿದ್ರು ಅಂತ ನಾನು ನನ್ನ ಫ್ರೆಂಡ್ಸ್ಗಳ ಬಗ್ಗೆ ಏನೂ ಹೇಳಿರಲಿಲ್ಲ. ಸೊ ಹಂಗಾಗಿ ಆ ವ್ಲಾಗ್ನ ಇವತ್ತಿಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮಪ್ಪ ಹೇಗೆ ತೀರೋದ್ರು ಅಂತ ಹೇಳಿದ್ರೆ, ಅದೆಲ್ಲ ನೆನೆಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ. ಮಾಮೂಲಿ ಕೆಲಸ ಮಾಡ್ತಾಯಿದ್ರು, ಕೂಲಿ ಕೆಲಸ ಮಾಡೋದು. ನಮ್ಮಪ್ಪ ಮತ್ತು ನಮ್ಮಮ್ಮ ಇಬ್ಬರೂ ಕೂಲಿ ಕೆಲಸ ಮಾಡಿನೇ ನಮ್ಮನ್ನು ಸಾಕ್ತಾ ಇದ್ದದ್ದು. ಸೊ ನಮ್ಮಪ್ಪ ಒಂದು ಸಲ ಗದ್ದೆ ಕೆಲಸಕ್ಕೆ ಹೋಗಿತ್ತಂತೆ, ತೆಂಗಿನ ಮರದ ಕೆಳಗಡೆ ಕೂತಿತ್ತಂತೆ. ತಲೆ ಮೇಲ್ಗಡೆ ಕಾಯಿ ಬಿದ್ದೋಗಿ, ಸೊ ಹಾಸ್ಪಿಟಲೈಸೇಷನ್ ಆಗಿ ಅವ್ರಿಗೇನೇನೋ ತಲೆ ಏನೇನೋ ಏಟಾಗಿತ್ತೋ ಗೊತ್ತಿಲ್ಲ. ಸೊ ಟ್ಯಾಬ್ಲೆಟ್ಸ್ ಕೊಟ್ಟಿದ್ರಂತೆ, ಒಂದು 40 ಕೊಟ್ಟಿದ್ರಂತೆ ಒಂದು ತಿಂಗಳಿಗೆ. ಸೊ ಡೈಲಿ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ರೊಟೀನಾಗಿ ತೊಗೋಬೇಕಿತ್ತು. ಒನ್ ಡೇ ಏನು ಮಾಡಿದ್ರು, ಎಲ್ಲ ನೆನೆಸ್ಕೊಂಡ್ರು, ನನ್ನನ್ನೇ ಸಾಕ್ತಾಳೋ ಮಕ್ಕಳನ್ನೇ ಸಾಕ್ತಾಳೋ ಅಂತ. ಸೊ ಎಲ್ಲ ಟ್ಯಾಬ್ಲೆಟ್ಸು ತೊಗೊಂಡು ತಿನ್ಕೊಂಡು ತೀರೋಗ್ಬಿಟ್ರು. ಬೇಜಾರಾಯಿತು. ಅವರೇ ಅವ್ರ ಕೈಯಾರೆ ಅವರೇ ಅವ್ರ ಜೀವನನ ಹಾಳು ಮಾಡ್ಕೊಬಿಟ್ರು. ಅವ್ರ ಲೈಫ್ನ ಎಂಡ್ ಮಾಡಿಕೊಂಡ್ರು. ಮೇ ಬಿ ಪ್ರಾಬಬ್ಲಿ ನಮ್ಮ ಡ್ಯಾಡಿ ಇದ್ದಿದ್ರೆ ನಮ್ಮ ಜೀವನ ಇನ್ನೂ ಸ್ವಲ್ಪ ಚೆನ್ನಾಗಿರ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಹಂಗನ್ಸುತ್ತೆ ಅಷ್ಟೇ. ಇನ್ನು ನನ್ನ ಫ್ರೆಂಡ್ಸ್ಗಳ ಬಗ್ಗೆ ಹೇಳಬೇಕು ಅಂದರೆ, ನನ್ನ ಚೈಲ್ಡ್ಹುಡ್ಡಿಂದ ನನಗೆ ಬೆಸ್ಟ್ ಫ್ರೆಂಡ್ ಇರೋದು ಮನೆ ಎದುರುಗಡೆ ರಶ್ಮಿ ಮತ್ತು ಶ್ರುತಿ. ರಶ್ಮಿ ಹತ್ರ ಸ್ವಲ್ಪ ಜಾಸ್ತಿನೇ, ಯಾಕೆಂದರೆ ಮನೆ ಎದುರುಗಡೆ ಇರೋದ್ರಿಂದ. ಶ್ರುತಿನೂ ಸ್ವಲ್ಪ ಜಾಸ್ತಿನೇ, ಆದರೆ ಜಾಸ್ತಿ ರಶ್ಮಿ ಅವ್ರ ಮನೆಯಲ್ಲೇ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಅವಳೆ. ನಾನು ಊಟ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಇಡೀ ಲಾಕ್ಡೌನ್ ಫುಲ್ ನಾನು ಅವಳ ಜೊತೆನೇ ಕಳೆದಿದ್ದೀನಿ. ಸೊ ಅವರಿಬ್ಬರು ಬೆಸ್ಟ್ ಫ್ರೆಂಡ್ಸು ನನಗೆ. ಇನ್ನು ಮಿಡ್ಲ್ ಸ್ಕೂಲಲ್ಲಿ ಅಷ್ಟೊಂದು ಹೇಳ್ಕೊಳ್ಳೋವಂಥವ್ರು ಇದ್ದರು, ಬಟ್ ಎಲ್ಲೆಲ್ಲಿದ್ದಾರೋ ಈಗ ಗೊತ್ತೇ ಇಲ್ಲ. ಇನ್ನು ಹೈಸ್ಕೂಲಿಗೆ ಬಂದರೆ ನನಗೆ ಪೂರ್ಣಿಮಾ, ಚೈತ್ರ, ನಿರ್ಮಲಾ ಅಂತ ಮೂರು ಜನ ಬೆಸ್ಟ್ ಫ್ರೆಂಡ್ಸ್ ಇದ್ದರು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅವಾಗಿನ ಮೆಮೊರೀಸ್ ಎಲ್ಲ. ನಾನು SSLCಲೆಲ್ಲ ಆವ್ರೇಜ್ ಸ್ಟೂಡೆಂಟು. ನಾನು ಓದ್ತಾನೇ ಇರಲಿಲ್ಲ ಗುರು, ನಾನು ಜಸ್ಟ್ ಪಾಸ್ ಆಗಿರೋದೇ ಹೆಚ್ಚು. ನಾನು ಓದ್ತಾನೇ ಇರಲಿಲ್ಲ. ಆರಾಮಾಗಿ ಓಡಾಡ್ಕೊಂಡು ತಿನ್ಕೊಂಡು ಹಾಸ್ಟೆಲಲ್ಲಿ ಒಂದು ಲೀಡರ್ಶಿಪ್ ಮೇಂಟೈನ್ ಮಾಡಿಕೊಂಡು ದಿಲ್ದಾರಾಗಿ ಲೈಫ್ ಎಂಜಾಯ್ ಮಾಡಿದೆ. ಇನ್ನು PUCಗೆ ಬಂದರೆ ನನಗೆ ಫಸ್ಟ್ PUCಲಿ ಓಕೆ ಸೆಕೆಂಡ್ ಕ್ಲಾಸ್ ಬಂದೆ. ಸೆಕೆಂಡ್ PUCಲಿ ನನಗೆ ವಾಣಿ ಅಂತ ಬೆಸ್ಟ್ ಫ್ರೆಂಡ್ ಆದಳು. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕ್ಲೋಸ್ ಫ್ರೆಂಡ್ ಆದಳು ನನಗೆ ಅವಳೊಬ್ಳು. ನಾನು ತುಂಬ ಇಷ್ಟಪಡೋ ಫ್ರೆಂಡು ಅವಳು. ಸೊ ಸೆಕೆಂಡ್ PUCಯಲ್ಲಿ ನನಗೆ ಓದಬೇಕು ಅಂತ ಬಂದಿದ್ದು, ನನ್ನ ಲೈಫ್ ಟರ್ನಿಂಗ್ ಆಗಿದ್ದು ಅಲ್ಲಿಂದ. ಯಾರೇ ಸ್ಟೂಡೆಂಟ್ ಏನಾದ್ರು ನೋಡ್ತಾ ಇದ್ದರೆ ದಯವಿಟ್ಟು ಹೇಳ್ತೀನಿ, ಎಜುಕೇಷನ್ ತುಂಬ ಇಂಪಾರ್ಟೆಂಟು, ಚೆನ್ನಾಗಿ ಓದಿ. ಓದೋ ವಯಸ್ಸಲ್ಲಿ ಆಟ ಆಡೋಕ್ಕೆ ಹೋಗಬೇಡಿ. ನಾನು ತುಂಬ ಅಂದರೆ ತುಂಬ ತರಲೆ ಮಾಡ್ತಾಯಿದ್ದೆ. ಹಾಸ್ಟೆಲಲ್ಲಂತೂ ಫುಲ್ಲು ಓಡಾಟ ನಂದೇ ಜಾಸ್ತಿ, ಹವಾ ಒಂಥರ, ಬಟ್ ಓದ್ತಾ ಇರಲಿಲ್ಲ. PUCಲಿ ಹೆಂಗೆ ಟರ್ನಿಂಗ್ ಪಾಯಿಂಟ್ ಆಯಿತು ಅಂದರೆ, ಸತೀಶ್ ಬಾಬು ಸರ್ ಅಂತ ಒಬ್ಬರು ಸರ್ ಇದ್ದರು, ಲೆಕ್ಚರರು, ಹಿಸ್ಟ್ರಿ ತೊಗೊಳ್ಳೋರು. ಅವರು ಇವತ್ತೇನು ಪಾಠ ಮಾಡ್ತೀವಿ ಅದನ್ನು ಬಂದು ನೆಕ್ಸ್ಟ್ ಡೇ ಎಲ್ಲ ಕೇಳೋರು. ಸೊ ಕೇಳ್ತಾರಲ್ಲ, ಮರ್ಯಾದೆ ಹೋಗುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಅದರ ಹಿಂದಿನ ದಿನವೇ ಅದನ್ನು ಓದ್ಕೊಂಡು ಹೋಗ್ಬಿಟ್ಟು ಅವ್ರು ಕೇಳಿದಾಗ ಹೇಳ್ಬಿಡ್ತಾಯಿದ್ದೆ. ಅಲ್ಲಿಂದ ನನ್ನ ಎಜುಕೇಷನ್ ಸ್ಟಾರ್ಟ್ ಆಗಿದ್ದು ಓದಬೇಕು ಅಂತ. ಸೊ ಅಲ್ಲಿ ಸ್ಟಾರ್ಟ್ ಆದವಳು ಸೆಕೆಂಡ್ PUCಲಿ ನಾನು ಫಸ್ಟ್ ಕ್ಲಾಸ್ ಬಂದು ಪಾಸ್ ಮಾಡಿಕೊಂಡೆ. ಅದೊಂದು ಫುಲ್ ಖುಷಿ ಇದೆ.
ಇನ್ನು ಡಿಗ್ರಿಗೆ ಬಂದರೆ, ಡಿಗ್ರಿಯಲ್ಲಿ ನನಗೆ ಚೈತ್ರ ಮತ್ತು high school friend, Vani PUC friend ಇಬ್ಬರು ಕಂಟಿನ್ಯೂ ಆದರು. ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಶ್ರುತಿ ಅಂತ ಮತ್ತು ಪ್ರಿಯಾ ಅಂತ ಇನ್ನೊಬ್ಳು ಫ್ರೆಂಡ್ ಆದಳು. ಸೊ ರಾಧಾ ಅಂತ, ರಾಧಾ ನನಗೆ ಮಿಡ್ಲ್ ಸ್ಕೂಲ್ ಫ್ರೆಂಡು. ಸೊ ನಾವು 6 ಜನ ಡಿಗ್ರಿಲಂತೂ ಒಳ್ಳೆ ಫ್ರೆಂಡ್ಶಿಪ್ ಆಯಿತು, ಬಾಂಡಿಂಗ್ ಆಯಿತು. ಒಂದೇ ರೂಮಲ್ಲಿದ್ವಿ, ಒಂದೇ ಹಾಸ್ಟೆಲಲ್ಲಿದ್ವಿ, ಒಂದೇ ಊರು ರೂಟು ಎಲ್ಲರದು ಕೂಡ, ಬನ್ನೂರು, ಮಂಡ್ಯದಿಂದ ಬನ್ನೂರಿಗೆ ಬರೋ ರೂಟಲ್ಲಿ. ಸೊ ಬಾಂಡಿಂಗ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಲ್ಲರೂ ಚೆನ್ನಾಗಿ ಓದ್ತಾ ಇದ್ವಿ, ಒಬ್ರಿಗಿಂತ ಒಬ್ಬರು ಕಾಂಪಿಟೇಷನ್ ಇತ್ತು ಓದೋದ್ರಲ್ಲಂತೂ. ಹುಡುಗಿರಂದರೆ ಕೇಳಬೇಕಲ್ವ, ಪೊಸೆಸಿವ್ ಇರುತ್ತೆ, ನಾನು ಚೆನ್ನಾಗಿ ಓದ್ಬೇಕು, ನಾನು ಚೆನ್ನಾಗಿ ಓದಬೇಕು ಅಂತ. ಸೊ ಕೊನೆ ಕೊನೆಗೆ ಬರ್ತಾ ಬರ್ತಾ ನಮ್ಮ ಬಾಂಡಿಂಗ್ ಹಂಗೆ ಇರಲೇ ಇಲ್ಲ. ಕೊನೆಲೆಲ್ಲ ಬ್ರೇಕಪ್ ಆಗೋಯ್ತು, ಒಂಥರ ಬೇಜಾರಾಗೋಯ್ತು. ಬಟ್ ಎಲ್ಲರೂ ಚೆನ್ನಾಗಿ ಓದ್ತಾ ಇದ್ವಿ ಡಿಗ್ರೀಲಿ, ಸಖತ್ತಾಗಿತ್ತು, ಅದೊಂಥರ ಮೆಮೊರಬಲೇ. ಈಗ ಎಲ್ಲರೂ ಕಾಂಟ್ಯಾಕ್ಟ್ ಇದ್ದಾರೆ, ಚೆನ್ನಾಗಿದ್ದಾರೆ, ಅದೊಂದು ಹ್ಯಾಪಿ ನನಗೆ. ಇವಾಗ ಎಲ್ರಿಗೂ ಮದುವೆ ಆಗಿದೆ, ಮಗು ಇದೆ. ನನ್ನ ಚೈಲ್ಡ್ಹುಡ್ ಇಬ್ಬರು ಫ್ರೆಂಡು ರಶ್ಮಿ, ಶ್ರುತಿಗೆ ಮಾತ್ರ ಇನ್ನೂ ಮದುವೆ ಆಗಿಲ್ಲ. ಸೊ ಅಲ್ಲಿಂದ ನೆಕ್ಸ್ಟು ನನ್ನ ಬಿ.ಎಡ್ ಎಜುಕೇಷನಲ್ಲಿ ಬಂದರೆ ನನಗೆ ಸಿಕ್ಕಂತಹ ಬೆಸ್ಟ್ ಫ್ರೆಂಡ್ ಅಂದರೆ ವೈಶಾಲಿ, ಪವಿ, ನಿಸರ್ಗ, ಕಸ್ತೂರಿ ಮತ್ತು ಪದ್ಮ ಅಂತ ಇನ್ನೊಬ್ಳು ಫ್ರೆಂಡ್ ಆದರು. ಇವರಿಷ್ಟು ಎಲ್ಲ ಒಂಥರ ಬಿ.ಎಡ್ ಹೇಗೆ ಅಂದರೆ, ನಾವೇ ತುಂಬ ಚಿಕ್ಕವರು, ಆಗ್ತಾನೆ ಡಿಗ್ರಿ ಮುಗಿಸ್ಕೊಂಡು ಹೋಗಿರೋರು, ನಾವೇ ಚಿಕ್ಕವರು. ಇನ್ನು ಮಿಕ್ದವರೆಲ್ಲ ಮದುವೆ ಆಗಿ ಮಗು ಆಗಿರೋರು, ಆಲ್ರೆಡಿ TCH MA ಎಲ್ಲ ಮುಗಿಸಿ ಸ್ಕೂಲಲ್ಲೆಲ್ಲ ವರ್ಕ್ ಮಾಡಿ ಬಂದಿರುವಂಥವ್ರು. 1 ಇಯರ್ ಕೋರ್ಸ್ ಅಲ್ವಾ, ಸೊ ಆಲ್ಮೋಸ್ಟ್ ಎಲ್ಲ ಜಾಯ್ನ್ ಆಗಿಬಿಟ್ಟಿದ್ರು. ಅದರೆಲ್ಲ ನಾವೇ ಸಿಕ್ಕಾಬಟ್ಟೆ ತರಲೆ ಮಾಡ್ತಾಯಿದ್ದೆ ನಾನಂತೂ, ಗೊತ್ತಲ್ಲ, ಫುಲ್ ಆ್ಯಕ್ಟಿವ್ ಆಗಿದ್ದೆ. ಸಿಕ್ಕಾಪಟ್ಟೆ ರೇಗ್ಸೋರು ನನ್ನನ್ನಂತೂ, ಲೈಲಾ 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 ಅಂತ ಕರೆಯೋರು. ಒಂಥರ ಸಖತ್ತಾಗಿತ್ತು ಆ ಫ್ರೆಂಡ್ಶಿಪ್ಪು, ಬಾಂಡಿಂಗ್ ಅಂತೂ ನಮ್ಮ ವೈಶು ಜೊತೆ. ಹಾಸ್ಟೆಲ್ಲು ಮತ್ತು ಆ ಟ್ರಾವೆಲ್ ಆಗಿರ್ಬೋದು, 201 ಬಸ್ಸು ಹೊಸಕರಳ್ಳಿ ಕ್ರಾಸ್ ಹತ್ರ ಬನಶಂಕರಿಯಿಂದ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನ್ನ ತರಲೆ ತುಂಟಾಟ ನೋಡಿ ಅಲ್ಲಿರೋರು ಯಾರೂ ನಾನು ಓದಲ್ಲ ಅಂತ ಅಂದ್ಕೊಬಿಟ್ಟಿದ್ರು. ಬಟ್ ನಾನು ಅದನ್ನು ರಾಂಗ್ ಮಾಡಿದೆ. ಫಸ್ಟ್ ಸೆಮ್ಮಲ್ಲೇ ನಂದು 86% ಬಂತು. ನಮ್ಮ ಪ್ರಿನ್ಸಿಪಲ್ಗೂ ಶಾಕು, ಏ ನೀನು ಇಷ್ಟೊಂದು ಮಾರ್ಕ್ಸ್ ತೆಗ್ದಿದ್ಯಾ ಅಂತ. ಸೊ ಸಖತ್ತಾಗಿ ಓದ್ತಾ ಇದ್ದೆ ನಾನು, ಅಷ್ಟೇ ತುಂಟಿ ನಾನು, ತುಂಬ ತರಲೆ ಮಾಡ್ತಾಯಿದ್ದೆ. ಅಲ್ಲೂ ಬಾಂಡಿಂಗ್ ತುಂಬ ಚೆನ್ನಾಗಿತ್ತು, ಒಳ್ಳೊಳ್ಳೆ ಮೆಮೊರೀಸ್ ಇತ್ತು. ಎಷ್ಟು ಮೆಮೊರೀಸ್ ಅಂದರೆ ಯಾಕಾದರೂ ಬಿ.ಎಡ್ ಮುಗ್ದೋಯ್ತು ಅಂತ ಗೊಳೋ ಅಂತ ಅಳ್ತಾಯಿದ್ವಿ ನಾವಂತೂ, ಅಷ್ಟೂ ಅಳು ಬಂತು. ಕೆಲವೊಂದು ಎಜುಕೇಷನ್ ಹೈಸ್ಕೂಲ್ ಆಗಿರ್ಬೋದು, ನನ್ನ ಡಿಗ್ರಿ ಬೇಗ ಮುಗ್ದೋಗ್ಲಪ್ಪ ಅನ್ನಿಸ್ತಾಯಿತ್ತು. ಬಟ್ ಬಿ.ಎಡು ಯಾಕಾದರೂ ಮುಗ್ದೋಯ್ತಪ್ಪ ಅಂತ ಅಳು ಬರ್ತಾಯಿತ್ತು. ರೋಡ್ ರೋಡೆಲ್ಲ ಸಿಕ್ತಲ್ಲಿ ತಪ್ಕೊಂಡು ಅಳ್ತಾಯಿದ್ವಿ ನಾನು, ವೈಶು, ಪವಿ ಎಲ್ಲ. ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗತ್ತೆ ಅದು ನೆನೆಸ್ಕೊಂಡ್ರೆ ಇನ್ನು. ಬಟ್ ಅವರು ನೆಕ್ಸ್ಟ್ ಹಾಗೆ ಕಂಟಿನ್ಯೂ ಆದರು ಫ್ರೆಂಡ್ಸು. ಇನ್ನು ನೆಕ್ಸ್ಟು ಇನ್ನೇನು ಬಿ.ಎಡ್ ಮುಗೀತು. ನಾನು ಏನೇನು ಜಾಬ್ ಮಾಡಿದೆ ಅಂದರೆ, ಫಸ್ಟು ಇನ್ನೇನು ಜಾಬ್ ಹುಡುಕ್ಬೇಕಲ್ಲ ಅಂತ ಹೇಳ್ಬಿಟ್ಟು ನನ್ನ ಸಿಸ್ಟರಿಗೆ ಮದುವೆ ಮಾಡಿದ್ವಿ ಆಲ್ರೆಡಿ. ನಾನು ಓದ್ತಾಯಿದ್ದೆ ಅಂತೇಳಿ ಸಿಸ್ಟರ್ ಮತ್ತು ಅವ್ರ ಹಸ್ಬೆಂಡು ಲಗ್ಗೆರೆಯಲ್ಲಿದ್ದರು. ನಾನು ಹೋಗಿ ಅವ್ರ ಮನೆಗೆ ಸೇರಿಕೊಂಡೆ ಕೆಲಸ ಹುಡ್ಕೋಣ ಅಂಥೇಳಿ. ಕೆಲಸಕ್ಕಿಂತ ಮುಂಚೆ ನನಗೆ ಆ್ಯಕ್ಟರ್ ಆಗೋ ಕನಸು ತುಂಬ ಅಂದರೆ ತುಂಬ ಇತ್ತು, ತುಂಬ ಹುಚ್ಚಿತ್ತು. ಅದರಲ್ಲೂ ಹೆಣ್ಮಕ್ಳು ಹೇಳ್ತೀನಿ ಕೇಳಿ, ಹೊಸಬ್ರಿಗಂತೂ ತುಂಬ ವರ್ಸ್ಟಾಗಿ ನಡ್ಸ್ಕೋತಾರೆ, ಟ್ರೀಟ್ ಮಾಡ್ತಾರೆ. ನನಗಾಗಿರೋ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತೀನಿ ಕೇಳಿ. ಹೊಸಬ್ರು ಹೆಣ್ಮಕ್ಳು ಸಿಂಗಲಾಗಿ ಇಂಡಸ್ಟ್ರಿಗೆ ಹೋಗ್ತೀನಿ ಅನ್ನೋದು ತುಂಬ ಅಂದರೆ ತುಂಬ ಕಷ್ಟ. ನನಗೆ ಅವಾಗ ಫೋಟೋ ಕ್ರೇಜ್ ಇತ್ತು. ಫೋಟೋ ತೆಗ್ಸ್ಕೊಳ್ಳೋದು 5 ರೂಪಾಯಿ ಕೊಟ್ಟರೆ ಫೋಟೋಶಾಪಲ್ಲಿ ಇಷ್ಟುದ್ದ ಫೋಟೋ ತೊಳ್ಕೊಡ್ತಾಯಿದ್ರು. ಸೊ ತೊಳ್ಸಿ ತೊಳ್ಸಿ ಇಟ್ಕೊಂಡಿದ್ದೆ. ಪ್ರೀತಿಯಿಂದ ಸೀರಿಯಲ್ ಬರ್ತಾಯಿತ್ತು ಸುವರ್ಣದಲ್ಲಿ. ಆ ಹೀರೋಯಿನ್ ಒಬ್ಬಳು ಪರಿಚಯ ಇದ್ಲು, ಮತ್ತು ಅವ್ರ ಅಪ್ಪ ನನಗೆ ತುಂಬ ಪರಿಚಯ ಇದ್ದರು. ನಮ್ಮ ಸ್ಕೂಲಿಗೆ ಬಂದಿದ್ದರು ಒಂದು ಸತ, ಹಂಗಾಗಿ ಪರಿಚಯ ಮಾಡ್ಕೊಂಡಿದ್ದೆ. ಆ ಪ್ರೀತಿಯಿಂದ ಸೀರಿಯಲ್ ಹೀರೋಯಿನು ಅಂಬರೀಷ ಮೂವಿಲಿ ದರ್ಶನ್ ತಂಗಿ ಕ್ಯಾರೆಕ್ಟ್ರು ಮಾಡಿದ್ದಾರೆ. ಸೊ ಅವ್ರ ಡ್ಯಾಡಿ ಕಾಂಟ್ಯಾಕ್ಟ್ ಇಟ್ಕೊಂಡು ಈ ಥರ ನಂಗೆ ಸಿಕ್ಕಾಪಟ್ಟೆ ಇಷ್ಟ, ಸೀರಿಯಲ್ಗೆ ಹೋಗಬೇಕು ಅಂದ್ಬಿಟ್ಟು ಫೋಟೋಸ್ ಎಲ್ಲ ಅವರಿಗೆ ಏನಂತ ನನ್ನ ಪೆಟ್ ನೇಮ್ ಖುಷಿ ಅಂತ, ಸೊ ಫೋಟೋ ಹಿಂದೆ ಖುಷಿ ಅಂತ ಹೆಸರು ಬರೀ, ಕಾಂಟ್ಯಾಕ್ಟ್ ನಂಬರ್ ಕೊಡು, ಇರೋ ಬರೋ ಸೀರಿಯಲ್ ಡೈರೆಕ್ಟ್ರಿಗೆಲ್ಲ ಕೊಡಿಸು ಅವ್ರ ಕೈಲಿ. ಏನು ಮಾಡಿದ್ರು, ಅಗ್ನಿಸಾಕ್ಷಿ ಸೀರಿಯಲಲ್ಲಿ ಚಂದ್ರಿಕಾ ಕ್ಯಾರೆಕ್ಟ್ರಿಗೆ ಹುಡುಕ್ತಾಯಿದ್ರು. ನಾನೇನು ಮಾಡಿದೆ, ವಿಲನ್ ಕ್ಯಾರೆಕ್ಟ್ರ್ ಅಲ್ವಾ, ಹೋಗೋಣ ಟ್ರೈ ಮಾಡೋಣ, ಯಾವುದು ಯಾರೋ ಮುಖಾಂತರ ಹೋದೆ. ಹೋಗಿ ನೋಡಿದ್ರೆ ಅಲ್ಲಿ ವಾ ಎಲ್ಲ ಏನು ಸಖತ್ತಾಗವ್ರೆ. ನಾನು ನೋಡಿದ್ರೆ ತುಂಬ ಸಣ್ಣಗಿದ್ದೆ, ಕಲರ್ ಬೇರೆ ಡಲ್ಲಾಗಿದ್ದೆ. ಆಮೇಲೆ ಅವ್ರು ನೋಡಿದ್ರೆ ಸಖತ್ತಾಗಿದ್ದಾರೆ. ಒಂಥರ ಡೈಲಾಗ್ ಕೊಟ್ಟರು, ಹೇಳಿದೆ ತುಂಬ ಸಣ್ಣ ಇದೆಯಾ, ದಪ್ಪ ಆಗಬೇಕು ಇನ್ನು ಸ್ವಲ್ಪ, ಮತ್ತು ನೋಡ್ತೀನಿ ಚಾನ್ಸು ಹೇಳ್ತೀನಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ರು. ನಾನು ಅಲ್ಲೇ ನೋಡಿದ್ದು ಪ್ರಿಯಾಂಕಾ ಅವರು ಇಂಟರ್ವ್ಯೂಗೆ ಬಂದಿದ್ದರು, ಆಡಿಷನಿಗೆ, ಸಾರಿ, ಆಲ್ the best ಹೇಳಿದ್ರು. ಸನ್ನಿಧಿ ಮತ್ತು ಅಂಜಲಿ ಎಲ್ಲನೂ ಅಲ್ಲೇ ನೋಡಿದೆ. ಫುಲ್ ಒಂಥರ ಖುಷಿ ಆಯಿತು. ನಮ್ಗೆ ಯಾಕೋ ಸೆಟ್ ಆಗಲ್ವೇನೋ ಅಂತ ವಾಪಸ್ ಬಂದೆ. ನೆಕ್ಸ್ಟು ಪುಟ್ಗೌರಿ ಸೀರಿಯಲಿಗೆ ಟ್ರೈ ಮಾಡಿದೆ. ಅವ್ರ ಕಾಗೆ ಆರಿಸ್ತಾನೆ ಬಂದರು. ಮನೆ ದೇವರು ಸೀರಿಯಲ್ ಅಂತ ಬರ್ತಾಯಿತ್ತು ಗೊತ್ತಾ? ಆ ಡೈರೆಕ್ಟರ್ ಅಂತೂ ಅವ್ರು ಯಾರು ಏನೋ ಎತ್ತೋ ನಂಗೆ ಗೊತ್ತಿಲ್ಲ. ಸಡನ್ಲಿ ಏನು ಹೇಳ್ಬಿಟ್ರು ಅಂದರೆ, ನಾವು ಹೇಳ್ದಂಗೆಲ್ಲ ಕೇಳಬೇಕು, ನಾವು ಹೇಳಿದ್ದಕ್ಕೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು ಅಂದ್ಬಿಟ್ರು. ಫುಲ್ ಶಾಕ್ ಆಗೋಯ್ತು ನನಗೆ. ನಾನು ಆಗ್ತಾನೆ ನನಗೆ ಅಷ್ಟೊಂದು ನಾಲೆಡ್ಜು ಇರಲಿಲ್ಲ, ಏನೂ ಇಲ್ಲ, ಬೆಂಗಳೂರೇ ಹೊಸ್ತು ನನಗೆ. ಏನಪ್ಪ ಹಿಂಗೆ ಅಂದ್ಬಿಟ್ರು ಸಡನ್ಲಿ, ಯಾಕೋ ನಮ್ಮಂಥವ್ರಿಗೆ ಅಲ್ವೇನೋ ಅಂದ್ಬಿಟ್ಟು ನಿಮ್ಮ ಸವಾಸನೇ ಬೇಡ ಗುರು ಅಂದ್ಬಿಟ್ಟು ಕಾಲ್ ಕಟ್ ಮಾಡಿಬಿಟ್ಟೆ. ನೆಕ್ಸ್ಟು ಹಾಗೆ ಇನ್ನೊಂದಿಬ್ಬರು ಕಾಂಟ್ಯಾಕ್ಟ್ ಮಾಡಿದ್ರು, 15,000 ದುಡ್ಡು ಕೇಳಿದ್ರು. ಆವಾಗಿನ ಪರಿಸ್ಥಿತಿಲಿ ಆಗ್ತಾನೆ ಎಜುಕೇಷನ್ ಮುಗಿಸಿ ಕೆಲಸ ಹುಡುಕ್ತಾಯಿದ್ದೆ, ಆ್ಯಕ್ಟರ್ ಆಗಬೇಕು ಅಂತ ಹುಡುಕ್ತೆ. 15,000 ಎಲ್ಲಿಂದ ತರಲಿ? ಮನೇಲಿ ಕೇಳಿದ್ರೆ ಮೆಟ್ಟು ತಗೊಂಡು ಹೊಡಿತಾರೆ. ದುಡ್ಡಿಲ್ಲ ಅಂತಲೇ ಓದಿಸ್ಲಿಲ್ಲ. ಇನ್ನು ನಾನು ಸೀರಿಯಲಿಗೆ ಸೇರ್ಕೋತೀನಿ, ನಾಟಕ ಮಾಡ್ತೀನಿ ಅಂದರೆ ಕೇಳ್ತಾರಾ? ಆ ಕನಸು ಅಲ್ಲಿಗೆ ಡ್ರಾಪ್ ಆಗೋಯ್ತು, ಬಿಟ್ಬಿಟ್ಟೆ ಇದೆಲ್ಲನೂ ಬೇಡ ಅಂತ. ಬಟ್ಟು ವರ್ಸ್ಟ್ ಎಕ್ಸ್ಪೀರಿಯೆನ್ಸ್ ಆಗೋಯ್ತು. ಏನು ಒಂಥರ ಅಸಹ್ಯವಾಗಿ ಟ್ರೀಟ್ ಮಾಡ್ತಾರಪ್ಪ ಹೆಣ್ಮಕ್ಳನ್ನ, ಹೊಸಬ್ರನ್ನ. ಆ ಸೀರಿಯಲ್ ಡೈರೆಕ್ಟರ್ ಕೇಳಿದ್ದಂತೂ ನನಗೆ ಥು ಒಂಥರ ಆಗೋಯ್ತು. ಬಿಟ್ಬಿಟ್ಟೆ, ಇದು ನಮಗಾಗಲ್ಲ ಅಂತೇಳಿ. ಸೊ ಫಸ್ಟು ಜಾಬು ನಾನು ಹುಡುಕಿದ್ದು ಜಿಯೋ ಸಿಮ್ ಡೇಟಾ ಎಂಟ್ರಿಯಲ್ಲಿ. ಇನ್ನೂ ಕರ್ನಾಟಕಕ್ಕೆ ಲಾಂಚೇ ಆಗಿರಲಿಲ್ಲ 2016ರಲ್ಲಿ, ಬೇರೆ ಬೇರೆ ಸ್ಟೇಟಲ್ಲೆಲ್ಲ ಲಾಂಚ್ ಆಗಿತ್ತು. ಅದ್ರದ್ದು ಡೇಟಾ ಎಂಟ್ರಿ ಮಾಡೋ ಕ್ಯಾಫೋ ಕೆಲ್ಸಕ್ಕೆ ಸೇರಿಕೊಂಡೆ. ವಿಜಯನಗರ ಮಾರುತಿ ಮಂದಿರ್ TTMC bus ಸ್ಟಾಪಲ್ಲಿ 9,000 ಸಂಬಳ. ಹಬ್ಬ, ಫೈನಲಿ ಕೆಲಸ ಸಿಕ್ತು.
ಅಂತೇಳಿ ಸೇರಿಕೊಂಡೆ. 1,000 ಪಾಸಿಗೆ ಇಟ್ಕೋತಾಯಿದ್ದೆ. ಇನ್ನು 9,000 ಮನೆಗೆ ಫುಲ್ಲು, ಇನ್ನು 8,000 ಮನೆಗೆ ರಿಕ್ವೈರ್ಮೆಂಟ್ ಇತ್ತು ಅಂತ ಕಂಪ್ಲೀಟ್ ಕೊಟ್ಬಿಡ್ತಾಯಿದ್ದೆ. ನಾನು ಕೆಲ್ಸಕ್ಕೆ ಸೇರಿಕೊಂಡು ಸಂಬಳ ಕೊಡುವಂಗಾದಮೇಲೆ ನಮ್ಮ ಮನೆ ಸ್ವಲ್ಪ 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 ಪಿಕಪ್ ಆಗ್ತಾ ಬಂತು. ಅಲ್ಲಿ ನನಗೆ ಫ್ರೆಂಡ್ಸ್ ಆದವರು ನೇತ್ರ, ಅವಳಿಗೆ ಕಾಂಟ್ಯಾಕ್ಟ್ ಇಲ್ಲ, ಗುಂಡು, ಮನೋಜ ನನ್ನ ಬೆಸ್ಟ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಆದ್ಲು ಇವಳು. ಇನ್ನೂ ಒಂದಷ್ಟು ಜನ ಇಬ್ಬರು ಫ್ರೆಂಡ್ಸ್ ಆದರು. ನಂಗೆ ಅವ್ರ ಹೆಸ್ರು ಹೇಳೋಕ್ಕೂ ಇಷ್ಟ ಇಲ್ಲ, ಯಾಕಂದರೆ ಅಲ್ಲೂ ನನಗೊಂದು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಯಿತು. ನನ್ನ ಹಣೆ ಬರನೇ ಸರಿಯಿಲ್ಲ ಅನಿಸುತ್ತೆ. ಮುಂದೆ ಹೇಳ್ತಾ ಹೇಳ್ತಾ ಹೋಗ್ತೀನಿ ಯಾಕೆ ಸರಿ ಇಲ್ಲ ಅಂತ. ನಮ್ಮ ಅಲ್ಲಿ PG ಅಂತೂ 6,000 ರೂಪಾಯಿ ಕೊಡಬೇಕಿತ್ತು. ನಾನು PG ಸೇರ್ಕೊಳ್ಳೋಕ್ಕಾಗಲ್ಲ ಅಂತ ನನ್ನ ತಂಗಿ ಮನೆಯಿಂದನೇ ಓಡಾಡ್ತಾಯಿದ್ದೆ. ಅಲ್ಲಿ ಹೀಗೆ ಕಳೀತಾಯಿತ್ತು. ಸ್ವಲ್ಪ ದಿನ ಜಗಳ ಆಗೋಯಿತು ನನ್ನ ತಂಗಿ ಜೊತೆ. ಸೊ ನಾನು ಇಲ್ಲಿರಲ್ಲ ಅಂದ್ಬಿಟ್ಟು ಫ್ರೆಂಡ್ಸ್ ಜೊತೆ ರೂಮ್ ಮಾಡ್ಕೋತೀನಿ ಅಂದ್ಬಿಟ್ಟು ಹೋದೆ ರೂಮ್ಗೆ. ವಿಜಯನಗರದಲ್ಲೇ ರೂಮ್ ಮಾಡ್ಕೊಂಡಿದ್ವಿ. ಇನ್ನೇನು PGಗೆ 6,000 ಕಟ್ಟುವಷ್ಟು ಆಗ್ತಾ ಇರಲಿಲ್ಲ ಅಂತ. ಅಲ್ಲೂ ನನಗೇನು ಬ್ಯಾಡ್ ಎಕ್ಸ್ಪೀರಿಯೆನ್ಸ್ ಆಯಿತು ಅಂದರೆ, ಒಬ್ಳ ಜೊತೆ ಚೆನ್ನಾಗಿದೆ, ಇನ್ನೊಬ್ಳ ಜೊತೆ ಚೆನ್ನಾಗಿರಲಿಲ್ಲ. ಅವಳೇನು ಮಾಡಿದ್ಲು, ಆಲ್ ಆಫ್ ಸಡನ್ ಮನೆ ಖಾಲಿ ಮಾಡಬೇಕು, ನಾವು ಬೇರೆ ರೂಮ್ ಮಾಡ್ಕೋತೀವಿ, ನೀನು ಹೋಗು ನಿನ್ನ ಪಾಡಿಗೆ ನೀನು ಅಂದ್ಬಿಟ್ರು. ಹೆಣ್ಮಕ್ಳನ್ನ ಕೆಲವೊಂದು ವಿಷಯದಲ್ಲಿ ನಂಬಾರ್ದು ಅಂತಾರೆ, ನಿಜವಾಗ್ಲೂ ನಂಬಾರ್ದು. ಅವ್ರನ್ನ ನಂಬ್ಕೊಂಡೆ ತಾನು ನಾನು PGಗೆ ಹೋಗಿದ್ದು. ಮಧ್ಯದಲ್ಲೇ ಕೈ ಕೊಟ್ಬಿಟ್ರು. ಗೊಳೋ ಅಂತ ಅಳ್ತಾ ಇದ್ದೆ ನಾನು ರಾತ್ರಿ ಎಲ್ಲ ಕೂತ್ಕೊಂಡು. ನಾನು ಇನ್ನೊಬ್ಬರು ಫ್ರೆಂಡಿಗೆ ಕಾಲ್ ಮಾಡಿ ಹೇಳ್ಕೊಂಡು, ನನ್ನ ಹಣೆ ಬರನೇ ಸರಿಯಿಲ್ಲ, ಹಿಂಗೆ ಅಂದ್ಬಿಟ್ಲು, ನಾನು ವಾಪಸ್ ನಮ್ಮ ತಂಗಿ ಮನೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹತ್ಕೊಂಡು ಒಂಥರ ಎಷ್ಟು ನನಗೆ ಮಿಕ್ಕಿದ ಬಾಕಿ ಬರಬೇಕಿತ್ತು ಆ ರೂಮ್ ರೆಂಟ್ದು. ಹೀನಾಯವಾಗಿ ಟ್ರೀಟ್ ಮಾಡಿದ್ಲು ನನಗೆ. ತಗೋ ಬಿಸಾಕಿದ್ದೀನಿ ಏನೋ ಅವಳ ಋಣ ಅವಳಿಗೆ ಕೊಟ್ಟಂಗೆ. ಎಷ್ಟು ಹರ್ಟ್ ಆಯಿತು ಅಂತ ಮನಸ್ಸಿಗೆ, ತುಂಬ ಅಂದರೆ ತುಂಬ ಹರ್ಟ್ ಆಯಿತು. ನನಗೆ ಯಾಕೆ ಇಂಥವ್ರು ಸಿಗ್ತಾರೆ, ನಾನು ಯಾಕೆ ಇಂಥವ್ರನ್ನ ನಂಬಿ ಮೋಸ ಹೋಗ್ತೀನಿ ಅಂಥೇಳಿ ನಾನು ಏನೂ ಬೈಲಿಲ್ಲ, ಏನೂ ಶಾಪ ಹಾಕಲಿಲ್ಲ ಅವಳಿಗೆ. ಕರ್ಮ ಅನುಭವಿಸ್ತಾಳೆ, ದೇವರಿದ್ದಾನೆ ನೋಡ್ಕೋತಾನೆ ಅಂದ್ಬಿಟ್ಟು ಅಲ್ಲಿಗೆ ಡ್ರಾಪ್ ಮಾಡಿಬಿಟ್ಬಿಟ್ಟೆ ಅವರನ್ನು. ಸೊ ನಮ್ಮ ಗುಂಡು ಜೊತೆ ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿ ಕಂಟಿನ್ಯೂ ಆಯಿತು, ಚೆನ್ನಾಗಿ ಒಳ್ಳೆ ಬಾಂಡಿಂಗ್ ಆಯಿತು. 1.5 ವರ್ಷ ತಳ್ದೆ ಗುರು, 1.5 ವರ್ಷ ಆ ಜಿಯೋ ಕಂಪನಿಲೇ ಸಾಕಾಗೋಯ್ತು. ಸ್ಯಾಲ್ರಿ ಹೈಕ್ ಆಗಲಿಲ್ಲ, ಏನಿಲ್ಲ, ಬೆಂಗಳೂರಲ್ಲಿ ಬೋರ್ ಆಯಿತು, ವಾಪಸ್ ಊರಿಗೆ ಹೋಗ್ಬಿಡೋಣ ಅಂತೇಳಿ ನಾನು ಕೆಲಸ ಬಿಟ್ಟು ವಾಪಸ್ ನಮ್ಮೂರಿಗೆ ಬಂದುಬಿಟ್ಟೆ. 2017 ಅರ್ಧ ಅನಿಸುತ್ತೆ, 18ಗೆ ನಾನು ವಾಪಸ್ ನಮ್ಮೂರಿಗೆ ಬಂದೆ.